ಹಂಗಾರೆ ಇಪ್ಪಟ್ಟು ಸೋಮವಾರದಿಂದ ಕೆಲಸ ಮಾಡ್ಬೋದೇನಮ್ಮ? ಹಾಂ, ಸೋಮವಾರದಿಂದ ಕೆಲಸ ಮಾಡ್ಬೋದಮ್ಮ. ಅವರು ಇವಾಗ ಎಲ್ಲ ಫೋನ್ ಮಾಡ್ತೀವಿ, ಎಲ್ಲ ರೆಡಿ ಮಾಡಿಕೊಂಡು ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿದ್ದೀನಿ ನಿಮಗೆ, ಸೋಮವಾರದಿಂದ ಡ್ಯೂಟಿ ಮಾಡಿ ಅಂತ ಹೇಳೋರು. ಸೋಮವಾರದಿಂದ ನನ್ನ ಮನೆಯಲ್ಲೇ ಕೆಲಸ, ವರ್ಕ್ ಫ್ರಮ್ ಹೋಮ್. ಯಾರಾದರೂ ಕೇಳಿದ್ರೆ ನಿಮ್ಮ ಮಗಳು ಏನು ಕೆಲಸ ಮಾಡ್ತಾ ಇದ್ದಾಳೆ ಅಂತಂದರೆ ವರ್ಕ್ ಫ್ರಮ್ ಹೋಮ್, ಮನೇಲೇ ಐವತ್ತು ಅರವತ್ತು ಸಾವಿರ ಸಂಬಳ ದುಡಿತಾರೆ ಅಂತ ಹೇಳಿ ನಿನಗೆ ಹೇಳ್ಬೇಕಮ್ಮ. ಹ್ಞೂ, ಐವತ್ತರವತ್ತು ಸಾವಿರ ಸಂಬಳ ಮನೆಯಲ್ಲೇ ಕುತ್ಕೊಂಡು ದುಡಿಯೋದು ಅಂತ ಹೇಳಿ ಹೇಳ್ರಿ. ಎಲ್ಲಾರ್ಗು ಹೇಳ್ಕೊಂಬಂದೆ ನೀವು ಊರಾಗ ಎಲ್ಲಾರು ತಗೋ ಹೇಳೈದ್ ನಮ್ಮ ಪಾರುಗೆ ಮನ್ಯಾಗೆ ಕುಕ್ಕೊಂಡು ದುಡಿಯೋ ಅಂಥದ್ದು ಕೆಲಸ ಸಿಕ್ಕೈತೆ, ಮನ್ಯಾಗೆ ಕುಕ್ಕೊಂಡು ದುಡಿಬೋದು ಅಂಥದ್ದು ಕೆಲಸ ಸಿಕ್ಕೈತೆ ಅಂತ ಎಲ್ಲಾರ್ಗು ಹೇಳ್ಕೊಂಬಂದೈನಿ. ಹ್ಞೂ, ಅವಳು ಒಟ್ಟೂರ್ಕಮಳಲ್ಲೇ ಎದ್ದಾಗ ಅಲ್ಲಿ ಹೊರ ಮಾತಾಡೋಕ್ಕೆ ಒಟ್ಟೂರ್ಕಮಳು. ಹ್ಞೂ, ನಾನು ನೋಡಪ್ಪ ಅಂಗಡಿಗೆ ಹೋಗ್ತಾ ಇದ್ದೀನಿ, ಅವಳು ಮನೆಯಾಗೆ ಕುತ್ಕೊಂಡು ಕೆಲಸ ದುಡಿತಾಳಲ್ಲ ಅಂತ ಕೆಲಸ ಇನ್ನೆಂಥದ್ದು ಮಾಡ್ತಾ ಇರ್ಬೋದು ಅಂತ ಹೇಳಿ ಅವಳು ಮನ್ಸಲ್ಲೆಲ್ಲ ಅನ್ಕೊಂತ ಇರ್ತಾಳೆ. ಹ್ಞೂ, ಅದಕ್ಕೇನೆ ಬೆಳಗ್ಗೆ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದವಳು. ಹ್ಞೂ ಬಿಡು, ಅವಳಿಗೆ ಮಾಡೋಕ್ಕೇನು ಕೆಲಸ ಇಲ್ಲ, ಜಗಳ ಮಾಡ್ಕೊಂಡು ಹೋಗ್ತಾಳೆ. ನನಗೆ ಒಳ್ಳೇದಾಗ್ತೈತೆ, ಒಳ್ಳೇದಾಗ್ಬೇಕಾರೆ ಅಂತ ಎಲ್ಲನ ಜಗಳ ಮಾಡ್ಕೊಂಬೋದು ಒಳ್ಳೇದಲ್ಲ. ಈಗ ಸ್ವಲ್ಪ ಯಾರಾದರೂ ಮುಂದುವರಿತಾರೆ ಅಂದರೆ ದುಶ್ಮನ್ಗಳು ಜಾಸ್ತಿ ಆಗ್ತಾರೆ. ಹ್ಞೂ, ಅವರು ಸ್ವಲ್ಪ ಬೆಳೀತಾ ಇದ್ದಾರೆ ಅಂದರೆ ದೃಷ್ಟಿಗಳು ಜಾಸ್ತಿ ಆಗ್ತಾರೆ, ದೃಷ್ಟಿ ಕಣ್ಣುಗಳು ಜಾಸ್ತಿ ಹ್ಞೂ ಬೆಳೀತಾ ಹೋಗ್ತವೆ, ಶತ್ರುಗಳು ಬೆಳೀತಾ ಹೋಗ್ತಾರೆ. ಶತ್ರುಗಳು ಬೆಳೆದಷ್ಟು ನಾವು ಬೆಳೀತಾ ಹೋಗ್ತೀವಿ ಅಷ್ಟೇ. ಹ್ಞೂ, ಶತ್ರುಗಳಿಂದಲೇ ನಾವು ಬೆಳೆಯೋದು. ಅದಕ್ಕೆ ನಾ ಪ್ರೀತಿ ಮುಂದೆ ನೋಡು, ನಾನು ಹೆಂಗೆ ಕೆಲಸ ಮಾಡಿ ಮನೆಗೆ ಕೆಲಸ ಮಾಡಿ ಹೆಂಗಿರ್ತೀನಿ ಅಂತ ಹೇಳಿ. ಹ್ಞೂ, ಫೋನ್ ಮಾಡ್ತಾ ಇದ್ದಾರೆ ಅವರು, ಈಗ ಫೋನ್ ಮಾಡ್ತೀವಿ ಅಂತ ಹೇಳವ್ರೆ. ಹ್ಞೂ, ಎಲ್ಲ ರೆಡಿ ಮಾಡ್ತೀವಿ, ಒ ಟಿ ಪಿ ಎಲ್ಲ ಹೇಳ್ರಿ ಅಂತ ಹೇಳವ್ರೆ. ಅಮ್ಮ ಫೋನ್ ಬಂತು, ಸುಮ್ಮನಿರು, ಮಾತಾಡ್ಬೇಡ ನೀನು, ಸೈಲೆಂಟಾಗಿರು. ಅವ್ರು ಫೋನ್ ಮಾಡಿದ್ದಾರೆ ಆಫೀಸರು, ಹೆಡ್ ಆಫೀಸಿಂದ ಫೋನ್ ಮಾಡ್ತಾರೆ ಅವರು. ಹ್ಞೂ ಸರಿ ಆಯ್ತು, ಮಾತಾಡಲ್ಲ ಮಾತಾಡು. ಹಲೋ ಹಲೋ, ನಮಸ್ತೆ ಸರ್.
ಹಲೋ ನಮಸ್ತೆ, ಪಾರ್ವತಿ ಅವರ ಮಾತಾಡ್ತಾ ಇರೋದು?
ಹೌದು ಸರ್, ಪಾರ್ವತಿ ಅವರೇ, ಹೇಳಿ ಸರ್.
ನಿಮಗೆ ಕೆಲಸ ಸಿಕ್ಕಿದೆ ಅಮ್ಮ, ಎಲ್ಲ ಫಾರಮ್ ಎಲ್ಲ ರೆಡಿ ಮಾಡಿದ್ದೀನಿ, ನೀವು ನಾಳೆಯಿಂದನೇ ಡ್ಯೂಟಿ ಮಾಡ್ಬೋದು. ಇವಾಗ ಅದನ್ನು ಎಲ್ಲ ಫಾರಮ್ ಎಲ್ಲ ಅಪ್ಲೈ ಮಾಡೋದಕ್ಕೆ, ಅದನ್ನೆಲ್ಲ ಆ್ಯಡ್ ಮಾಡೋದಕ್ಕೆ ನಿಮ್ಮ ಮೊಬೈಲ್ಗೆ ನಾವು ಒಂದು ಒ ಟಿ ಪಿ ಕಳಿಸ್ತೀವಿ. ಮೂರು ಒ ಟಿ ಪಿ ಕಳಿಸ್ತೀವಿ ನೋಡಿ, ಮೂರು ಒ ಟಿ ಪಿ ಕಳಿಸ್ತಾ ಇದ್ದೀವಿ. ಅದನ್ನು ನೀವು ನನಗೆ ಒ ಟಿ ಪಿ ಹೇಳಿ. ಫಸ್ಟಿಗೆ ಇವಾಗ ಒಂದು ಒ ಟಿ ಪಿ ಬರುತ್ತೆ ನೋಡಿ, ಅದನ್ನು ಹೇಳಿ ಫಸ್ಟು.
ಹಾಂ ಸರಿ ಸರ್, ಹೇಳ್ತೀನಿ. ಇನ್ನೂ ಬಂದಿಲ್ಲ ಸರ್.
ಬರುತ್ತೆ ಬರುತ್ತೆ ನೋಡಿ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ, ಬರುತ್ತೆ. ನಮಗೆ ಮೂರೂ ಒ ಟಿ ಪಿ ಹೇಳಿ. ಮತ್ತು ನಾಳೆ ಒಂದು ಒ ಟಿ ಪಿ ಬರುತ್ತೆ. ನಾಳೆ ಅಂತೂ ಮಿಸ್ ಮಾಡ್ದಲೆ ನೀವು ನಮಗೆ ಒ ಟಿ ಪಿ ಹೇಳಬೇಕು ನೋಡಿ. ಇವತ್ತು ಮೂರು ಬರುತ್ತೆ, ನಾಳೆ ಒಂದು ಬರುತ್ತೆ. ನಾಳೆ ಬಂದಿದ್ದ ತಕ್ಷಣ ನೀವು ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೋದು. ನಾಳೆ ನಿಮಗೆ ಹತ್ತು ಗಂಟೆಗೆ ಬರುತ್ತೆ, ಹತ್ತು ಗಂಟೆಯಿಂದ ಡ್ಯೂಟಿ. ನೀವು ಎಷ್ಟು ಬೇಗ ಮಾಡ್ಕೊಳ್ತೀರೋ ಅಷ್ಟು, ನೀವು ಎಷ್ಟಾದರೂ ಮಾಡ್ತೀರೋ ಅಷ್ಟು ಸ್ಯಾಲ್ರಿ ನಿಮಗೆ. ನೋಡಿ ಬಂತಾ ಒ ಟಿ ಪಿ? ನೋಡಿ ಬಂದಿರಬೇಕು.
ಹಾಂ ಬಂತು ಸರ್, ಈಗ ಬಂತು. ಹೇಳ ಸರ್?
ಹಾಂ ಹೇಳಿಮ್ಮ, ಹೇಳಿ.
Seven eight five eight six nine sir.
ಹಾಂ ಓಕೆ ಓಕೆ. ಹ್ಞೂ ಇನ್ನೊಂದು ಐದು ನಿಮಿಷಮ್ಮ, ಇನ್ನೊಂದು ಬರುತ್ತೆ ನೋಡಿ, ಇನ್ನೊಂದು ಒ ಟಿ ಪಿ ಬರುತ್ತೆ, ಅದನ್ನೊಂದು ಹೇಳಿ ನಮಗೆ.
ಹಾಂ ಸರಿ ಸರ್, ಹೇಳ್ತೀನಿ. ಇನ್ನೂ ಬಂದಿಲ್ಲ ಸರ್.
ಬರುತ್ತೆ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ, ಬರುತ್ತೆ, ಇವಾಗ ಬರುತ್ತೆ ನೋಡಿ. ಬಂತು ಬಂತು ನೋಡಿ, ಕಳಿಸಿದ್ದೀನಿ.
ಹಾಂ ಬಂತು ಸರ್, ಬಂತು.
Five nine five nine one zero eight nine sir.
Okay, thank you thank you. ಇನ್ನೊಂದು ಬರುತ್ತೆ ನೋಡಿ, ಅದೊಂದು ಹೇಳಿ. ನಾಳೆ ಅಂತೂ ಮಿಸ್ ಮಾಡಬೇಡಿ ಅಮ್ಮ ನೀವು. ಹತ್ತು ಗಂಟೆಗೆ ಕರೆಕ್ಟಾಗಿ ನಾನು ನಿಮ್ಗೊಂದು ಒ ಟಿ ಪಿ ಕಳಿಸ್ತೀನಿ. ನಾಳೆಯಿಂದ ನೀವು ಅದನ್ನು ಆ್ಯಡ್ ಮಾಡಿದ ತಕ್ಷಣವೇ ನೀವು ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೋದು. ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಅದನ್ನು ಓಪನ್ ಮಾಡಿ ನೀವು ನಾಳೆ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೋದು. ನಾಳೆ ಹತ್ತು ಗಂಟೆಗೆ ನಿಮಗೆ ಕೆಲಸ ಸ್ಟಾರ್ಟ್ ಮಾಡ್ಬೋದು.
Okay sir, okay. ಇನ್ನೂ ಬಂದಿಲ್ಲ ಸರ್, ಇನ್ನೊಂದು ಹೇಳ್ಬೇಕಾ?
ಇನ್ನೊಂದು ಬರುತ್ತೆ ನೋಡಿಮ್ಮ, ಇನ್ನೊಂದು ಬರುತ್ತೆ, ಅದನ್ನು ಹೇಳ್ಬಿಡಿ ನೋಡಿ. ಇನ್ನೊಂದು ಬರುತ್ತೆ ನೋಡಿ.
ಹಾಂ, ಬಂತು ಸರ್, ಹೇಳಾ?
ಹಾಂ, ಹೇಳ್ರಿಮ್ಮ, ಹೇಳ್ರಿ.
Four eight two nine six seven sir.
ಓಕೆಮ್ಮ, okay. ನಾಳೆ ಒಂದು ಲಿಂಕ್ ಕಳಿಸ್ತೀನಿ. ಆ ಲಿಂಕ್ ಓಪನ್ ಮಾಡ್ಕೊಬಿಟ್ಟು ನೀವು ನಾಳೆ ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೋದು. ನಾಳೆಯಿಂದಲೇ ಕೆಲಸ ಸ್ಟಾರ್ಟ್ ಮಾಡಿ ನೀವು ಹತ್ತು ಗಂಟೆಗೆ ನಾಳೆಯಿಂದ, ನಾ ಸೋಮವಾರ ಸೊ ಸೋಮವಾರದಿಂದ ಕೆಲಸ ಸ್ಟಾರ್ಟ್ ಮಾಡಿಬಿಡಿ.
ಸರಿ ಸರ್, ಆಯಿತು. ಓಕೆ ಸರ್, ನಾಳೆಯಿಂದಲೇ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸರ್, ಇದು ಸರ್, ಇದರಲ್ಲಿ ಯಾವ ರೀತಿ ಕೆಲಸ ಮಾಡೋದು ಹೇಳಿ ಸರ್.
ಏ ಅದೇನಿಲ್ಲಮ್ಮ, ನಾವು ಕೊಟ್ಟಿರೋ ಥರ ನೋಡಿಕೊಂಡು ನೀನು ಟೈಪ್ ಮಾಡಿ ನಮಗೆ ಸೆಂಡ್ ಮಾಡಿ ಕಳಿಸೋದು ಅಷ್ಟೇ. ಅದೇನು ನಿಮಗೇನಂತ ಜಾಸ್ತಿ ಟಫ್ ಕೆಲಸ ಏನಿಲ್ಲ, ಸರಿನಾ? ಏನಂತ ಟಫ್ ಇಲ್ಲ ಕೆಲಸ ಏನು. ಆರಾಮಾಗಿ ನಾವೇನು ಕ ಇವಾಗ ನಿಮಗೆ ಹೋಗ್ತಾ ಹೋಗ್ತಾ ನಿಮಗೆ ಮಾಡ್ತಾ ಇದ್ರೆ ಕೆಲಸನ ಅದೇ ನಿಮಗೆ ಗೊತ್ತಾಗ್ತಾ ಇದೆ. ಇಲ್ಲಿ ನೋಡಿ, ನಮಗೇನು ನಾವು ನಿಮಗೆ ಕಳಿಸ್ತೀವಿ ಫಾರಮ್ಗಳು, ಅದನ್ನೆಲ್ಲನ ನೀವು ನಮಗೆ ಟೈಪ್ ಮಾಡಿಬಿಟ್ಟು ಕಳಿಸೋದು ಅಷ್ಟೇ. ನೀವು ಎಷ್ಟು ಪ್ರಾಜೆಕ್ಟ್ಗಳು ಮಾಡ್ತೀರೋ, ಎಷ್ಟು ಮಾಡ್ತೀರೋ ಅದನ್ನು ನಿಮಗೆ ಅದರ ಮೇಲೆ ಡಿಪೆಂಡ್, ಸ್ಯಾಲ್ರಿ ಡಿಪೆಂಡ್ ಆಗುತ್ತೆ. ನಿಮ್ಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಅಂತ ನಾವು ಕಳಿಸಿ ಕೊಟ್ಟೇ ಕೊಡ್ತೀವಿ ಕೆಲಸಕ್ಕೆ ಅಟೆಂಡ್ ಆಗಿರೋದ್ರಿಂದ. ಆಮೇಲೆ ನೀವು ಅದಕ್ಕಿಂತ ನೀವು ನಾವು ಕೆಲಸ ಕೊಟ್ಟಿರೋದಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಸ್ಯಾಲ್ರಿ ಸಿಗುತ್ತೆ. ಐವತ್ತು ಸಾವಿರದವರೆಗೂ ಸ್ಯಾಲ್ರಿ ತಗೊಳ್ಳೋರು ಇದ್ದಾರೆ ನೋಡಿ. ನೀವು ಆದಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ. ನಾಳೆ ನಾನೊಂದು ಲಿಂಕ್ ಕಳಿಸ್ತೀನಿ ವಾಟ್ಸಪ್ಪಲ್ಲಿ, ಆ ಲಿಂಕ್ ಓಪನ್ ಮಾಡಿ ಸಾಕು.
ಓಕೆ ಸರ್, ಓಕೆ ಓಕೆ. ನಾಳೆ ಕಳಿಸ್ತೀರಾ? ಓಕೆ ಸರ್, ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು ಹಾಗಾದರೆ.
ಹಾಂ, ಲಿಂಕ್ ಎಲ್ಲ ಶೇರ್ ಮಾಡ್ತೀನಿ ನಾಳೆ. ಆ ಲಿಂಕ್ ಒಂದು ಓಪನ್ ಮಾಡಿಬಿಡಿ, ನಾಳೆ ಒಂದು ಒ ಟಿ ಪಿ ಹೇಳ್ಬಿಡಿ ನೀವು. ಎಸ್, ಆಯ್ತಮ್ಮ, ಎಲ್ಲ ಕೆಲಸ ಮುಗೀತೈತೆ. ಆಮೇಲೆ ಬೇಕಾದರೆ ನೀವು ಕೆಲಸ ಮಾಡಿಕೊಂಡ್ರು ಸ್ಯಾಲ್ರಿ ತಗೊಂಡು ಹೋಗ್ಬೋದು. ಹ್ಞೂ, ಸರಿ ಆಯಿತು.
ಸರಿ ಸರ್, ಆಯಿತು. Thank you sir, thank you.
Thank you.
ಹ್ಞೂ, ಆಗೈತೆ ನೋಡಿ, ಕಳಿಸಿದ್ರು ಫಾರಮ್ ಎಲ್ಲ. ಅವರೆಲ್ಲ ಫಾರಮ್ ಎಲ್ಲ ಫಿಲಪ್ ಮಾಡಿ ಇನ್ನೇನು ನನಗೆ ಕೆಲಸ ಸ್ಯಾಂಕ್ಷನ್ ಆಗೈತೆ ಕಣಮ್ಮ. ಇನ್ನು ನಾಳೆಯಿಂದಲೇ ಕೆಲಸ ಸ್ಟಾರ್ಟು. ಮೇಲಿಂದ ಬಿಡಮ್ಮ ತಾಯಿ, ಮನೆಯಾಗೇನೆ ಮೇಡಮ್ ಆಗಿ ಮೇಡಮನ ಕೆಲಸ ಮಾಡಿ ಮನೆಯಾಗೆ ದುಡಿತೀಯ. ಹ್ಞೂ, ಹೆಂಗತ್ತ ಮನೆಯಾಗೆ ದುಡಿ ಅಂತ ಕೆಲಸ. ಹ್ಞೂ, ಮತ್ತು ನನ್ನ ಕಣ್ಣೆದ್ರಿಗೆಲ್ಲನ ನನ್ನ ಆಡ್ಕಂಬರು, ನನ್ನ ಬೈಯರು ಎಲ್ಲನ ನಾನು ನೋಡಿ ಆಶ್ಚರ್ಯ ಪಡ್ಬೇಕು, ಇದೇನಪ್ಪ ಈ ಪಾರು ಇದಕ್ಕಿದ್ದಂಗೆ ಹಿಂಗೆ ಬೆಳೆದೋಗ್ಬಿಟ್ಲು ಅಂತ. ಹೆಂಗೆ ಕೆಲಸ ಮಾಡ್ತೀವಿ ಹಂಗೆ. ನನಗಿನ್ನೇನು ಕೆಲಸ ಇರಲ್ವಲ್ಲಮ್ಮ, ಆರಾಮ ನನಗೆ ಇಲ್ಲಿ ನೋಡಿ ಸಂಬಳ ತಗೊಳ್ತಾ ಇರ್ತೀನಿ ನಾನು. ಇನ್ನೇನು ಕಸ ಹೊಡಿಯೋದಿರಲ್ಲ, ಒಂದು ಪಾತ್ರೆ ತೊಳೆಯೋದಿರಲ್ಲ, ಏನಿಲ್ಲ. ಎಲ್ಲ ನೀನು ಅಜ್ಜಿ ಕೆಲಸ ಮಾಡ್ಕೊಳ್ರಿ, ನಾನು ಎಲ್ಲನ ಮಾಡಿಬಿಡ್ತೀನಿ. ಬೇಗ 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 ಎಲ್ಲ ಕೆಲಸ ಮಾಡಿಬಿಡ್ತೀನಿ.
ಓ ಮೇಡಮ್ ಆಗ್ಬಿಟ್ಲೇನು ನಮ್ಮ ಅಮ್ಮಣೆ? ಏ ಈ ಮೀಸೆ ಮಯೂರನ ಮಗಳಂದ್ರೆ ಏನು ಏನು ಅನ್ಕೊಂಡಿದ್ರ?
ಅದು ಈ ಮೀಸೆ ಮಯೂರನ ಮಗಳು, ಅದಕ್ಕೆಲ್ಲ ನಾ ಧೈರ್ಯ ಬೇಕು, ಅದಕ್ಕೆಲ್ಲ ತಾಕತ್ ಬೇಕು. ಮನೆಯ ಕೆಲಸ ಮಾಡಿ ದುಡಿಯೋ ಅಂಥ ಕೆಪಾಸಿಟಿ ಹೊಂದಿರೋದು ಈ ಮೀಸೆ ಮಯೂರನ ಮಗಳಿಗೆ ಮಾತ್ರ.
ಹೌದು ಅಪ್ಪ, ನಿನ್ನ ಮಗಳಾಗಿರೋದಕ್ಕೆ ನನಗೆ ಇಷ್ಟೊಂದು ಧೈರ್ಯ ಬರ್ತಾ ಇರೋದು. ನಿಜವಾಗ್ಲೂ ನನಗಿವತ್ತು ಏನೋ ಒಂಥರ ಒಳ್ಳೇದಾಗ್ತೈತೆ. ಹ್ಞೂ ಎಲ್ಲ ನನಗೆ ಕೆಲಸ ಆಲೇನೆ ಎಲ್ಲ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ನನಗೆ ಕಳಿಸಿದ್ದಾರೆ ನೋಡ್ರಿ. ಕೆಲಸ ಎಲ್ಲ ಸ್ಯಾಂಕ್ಷನ್ ಆಗಿದೆ, ನೀವು ನಾಳೆಯಿಂದಲೇ ಕೆಲಸ ಮಾಡ್ಬೋದು ಅಂತ. ನಾಳೆ ಒಂದು ಲಿಂಕ್ ಕಳಿಸ್ತಾರೆ, ಅದನ್ನ ಓಪನ್ ಮಾಡಿಕೊಂಡು ನಾನು ಕೆಲಸ ಮಾಡೋದು. ಅವ್ರು ಕಳಿಸ್ತಾರೆ, ಅದನ್ನೆಲ್ಲ ನಾನು ಟೈಪ್ ಮಾಡಿ ಟೈಪ್ ಮಾಡಿ ಅವ್ರಿಗೆ ಸೆಂಡ್ ಮಾಡೋದು. ಆ ರೀತಿ ನನಗಿನ್ನೇನು ಕಂಪ್ಯೂಟರ್ ಎಲ್ಲ ಬರುತ್ತಲ್ಲ, ಅದನ್ನೇ ನಾನು ಆಫೀಸ್ ಹತ್ರ ಬರ್ತೀನಿ ಸರ್ ಅಂತ ಹೇಳಿದೆ. ಅದಕ್ಕೆ ಆಫೀಸ್ ಹತ್ರ ಬರೋ ಅಂಥದ್ದೇನಿಲ್ಲಮ್ಮ, ಇನ್ನೇನು ಮೊಬೈಲಲ್ಲೇ ಕುತ್ಕೊಂಡು ನೀನು ಇದು ಮಾಡ್ಬೋದು, ಇಲ್ಲ ಅಂತಂದರೆ ಒಂದು ಲ್ಯಾಪ್ಟಾಪ್ ತಗೊಳ್ಳಿ, ಇವಾಗ ಸದ್ಯಕ್ಕೆ ಮೊಬೈಲಲ್ಲೇ ಎಲ್ಲ ಟೈಪ್ ಮಾಡಿ ನಮಗೆ ಕಳಿಸ್ಬೋದು ನೀವು ಅಂತ ಹೇಳವ್ರೆ. ಅದಕ್ಕೇ ನಾನು ತಗೋಬೇಕು. ಹ್ಞೂ ಲ್ಯಾಪ್ಟಾಪ್ ತಗೊಬರ್ತೀನಿ, ಆಮೇಲೆ ವಿಕ್ಕಿ ಬಂದಮೇಲೆ ಹೋಗಿ ಒಂದು ಲ್ಯಾಪ್ಟಾಪ್ ತಗೊಬರ್ತೀನಿ. ಹ್ಞೂ ತಕಾಮಣಿ, ಹ್ಞೂ ಐವತ್ತು ಸಾವಿರ ಸಂಬಳ ಅಂದರೆ ಒಂದು ತಾಮದು ಯಾವ ದೊಡ್ಡದು, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಆಮೇಲೆ ತೀರಾ ಸ್ಯಾನೆ ಸಂಬಳ ದುಡ್ದಂಗೆ ಒಂದು ಒಳ್ಳೆ ತಕಮಂತೆ. ಹ್ಞೂ ತಕ, ಏನು ಅದೇನೇನೆ ಅಂತ ದೊಡ್ಡದಲ್ಲ ಅದೇನು, ಹ್ಞೂ ದುಡಿತೀವನ್ ಮೇಲೆ ತಾಮ್ದ ಏನು.
ಏ ಬಿಡು, ನಿನ್ನ ಮೇಲೆ ಮೀಸೆ ಮಯೂರನ ಮಗಳು ಅಂತಂದ್ರೆ ಏನಂತ ತಿಳ್ಕೊಂಡಿದ್ರೆ ಯಾರನ್ನ ಅಂತೀನಿ. ನನ್ನ ಮಗಳು ಮನೆಯಾಗೆ ಕುತ್ಕೊಂಡು ದುಡಿತಾಳೆ. ಏಯ್, ನನ್ನ ಮಗಳ ಬಗ್ಗೆ ಯಾರಾದರೂ ಮಾತಾಡಿದ್ದೀರ ಅಂದರೆ ಉಸಿರು ಬಿಟ್ಟಿದೀಯ ಅಂತಂದ್ರೆ ನೋಡು ಅಂತ ಹೇಳಿ ಹೇಳ್ತೀನಿ. ವರ್ಕ್ ಫ್ರಮ್ ಹೋಮ್ ಅಲ್ವೇ? ಹ್ಞೂ ನೀನು ಮಾಡ್ತಾ ಇರೋದು. ನನ್ನ ಇಲ್ಲೋಡು, ನಾನೇ ಹಾಕ್ಸ್ಕೊಟ್ಟಿದ್ದು ನನ್ನ ಮಗಳಿಗೆ ಕೆಲಸ ಅಂತೀನಿ. ಯಾರನ್ನ ಕೇಳಲಿ, ಏ ನನ್ನ ಮಗಳು ಗ್ರೇಟ್ ಅಂತೀನಿ. ಮೀಸೆ ಮಯೂರನ ಮಗಳು ಅಂದ್ರೆ ಏನು ಅನ್ಕೊಂಡಿದ್ರ? ನಾನು ಎಂತ ನನ್ನ ಮಗ ಅನ್ನೋ ಇನ್ನೂ ಗೊತ್ತಿಲ್ಲ ಅಂತೀನಿ ಜನಕ್ಕೆ.
ಯಾರ್ಯಾರೋ ಕೇಳಿರು, ನನಗಷ್ಟೇ ನಾನು ಓದಿರೋದು ಸರಿಯಾಗಿ ಅಷ್ಟೇ ಕೆಲಸ ಕೊಡೋದು, ನೀವು ಯಾರೂ ಓದಿಲ್ಲ ಅಂತ ಹೇಳಿದೆ ನಾನು. ಹ್ಞೂ ಅವಳಿಗದೆಲ್ಲ ಗೊತ್ತಿಲ್ಲ ಹೇಳು, ಅದು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಏನು ಕಾಂಟ್ಯಾಕ್ಟ್ ಮಾಡಬೇಕು ಅದೆಲ್ಲ ಗೊತ್ತಿಲ್ಲ. ಹ್ಞೂ ನಾನು ಹೆಂಗೋನೋ ಯಾರ್ಯಾರನ್ನ ತಿಳ್ಕೊಂಡು ಎಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೆಂಗೋನೋ ಮನೆಗೆ ದುಡ್ಡು ಕೂತ್ಕೊಂಡು ದುಡಿಯೋ ಅಂತ ಕೆಲಸ ಹುಡುಕೊಂಡೆ. ಹ್ಞೂ ಯಾರ್ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೆಂಗೋ ನನಗೇನು ಆಫೀಸ್ಗೆ ಹೋಗೋದೇ ಬೇಕಾಗಿಲ್ಲ, ಮನೇಲೇ ಕೂತ್ಕೊಂಡು ನಾನು ದುಡ್ಡು ದುಡ್ಕೋಬೋದು. ನೀನು ಸುಮ್ಮನೆ ಕೆಲಸ ಮಾಡ್ತಿರು. ಹ್ಞೂ ನೀನೇನೇನು ಕೆಲಸ ಮಾಡೋಕೆ ಹೋಗ್ಬೇಡ, ನಾನು ಎಲ್ಲ ಮಾಡ್ಕೊಂತೀನಿ. ಮನೆಗಳದ್ದು ಅಡುಗೆ, ಸೊಪ್ಪು ತಿಂಡಿ ಎಲ್ಲ ನಾನು ಮಾಡ್ಕೊಂತೀನಿ ಏನಿದ್ರು. ಹ್ಞೂ ಬಟ್ಟೆ ತೊಳೆಯೋದ್ರಿಂದ ಹಿಡಿದು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಎಲ್ಲ ನಾನು ನೋಡ್ಕೊಂತೀನಿ ಕಣಮ್ಮ ಪಾರು. ಇನ್ನು ನೀನು ಸುಮ್ಮನೆ ಕುತ್ಕೊಂಡು ಕೆಲಸ ಮಾಡ್ಕೊಂತ ಇರು. ಹ್ಞೂ ಇನ್ಯಾದ್ರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಕೆಲಸ ಮಾಡ್ತಾ ಇರು ಹೇಳ್ತೀನಿ. ಅದೇ ಅಮ್ಮ, ನನಗೆ ಇನ್ನೇನು ಕೆಲಸ ಇಲ್ವಲ್ಲ, ಇದನ್ನೇ ಕೆಲಸ ಮಾಡ್ಕೊಂಡು ಕುಕ್ಕಂಬದು ಹೆಂಗು. ಇವಾಗೆಲ್ಲ ಹೇಳಿದ್ದೀನಿ ಒ ಟಿ ಪಿ ಎಲ್ಲನ ಅವ್ರಿಗೆ ಎಲ್ಲನ. ಅವರು ಇವಾಗ ನನಗೆಲ್ಲ ಫಾರಮ್ ಎಲ್ಲ ರೆಡಿ ಮಾಡಿ ಕಳಿಸಿದ್ದಾರೆ. ನಾಳೆಗೆ ಒಂದು ಲಿಂಕ್ ಶೇರ್ ಮಾಡ್ತಾರೆ, ಅದು ನೋತಿತ್ತಾಗೇ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಬೋದು ನಾಳೆಯಿಂದಲೇ. ಏ ಬಿಡತ್ಲಾಗತ್ತೆ. ಹ್ಞೂ ಹೆಂಗನ ಭಾಳ ಚೆನ್ನಾಗೆ ನಿಜವಾಗ್ಲೂ ಹ್ಞೂ ಖುಷಿ ಆಗ್ತೈತಿ, ಏನೋ ಒಳ್ಳೆ ಕೆಲಸ ಸಿಕ್ತು ನಮ್ಮ ಮಗಳಿಗೆ ಅಂತ ಹೇಳಿ. ಹ್ಞೂ ಬಿಡತ್ಲಾಗೆ ಹೆಂಗ ಮಾಡ್ಕೊಂಡು ಹೋಗಿ ಯಾವುದಿರೋದಿಲ್ಲ. ಆ ಪ್ರೀತಿ ಮುಂದೆ ಚೆನ್ನಾಗೆ ಕೆಲಸ ತಕೊಂಡು ನೀನು ಒಳ್ಳೆ ಇನ್ನೂ ಜಾಸ್ತಿ ಮುಂದಕ್ಕೆ ಹೋಗ್ಬೋದು. ಇನ್ನು ಹಂಗೆ ಮಾಡ್ತಾ ಹೋದರೆ ಒಳ್ಳೊಳ್ಳೆ ಕೆಲಸಗಳಿಗೆ ಆಗ್ತಾ ಇರ್ತಾರೆ.
ಮತ್ತೇನು ಈ ಮೀಸೆ ಮಯೂರನ ಮಗಳಂದ್ರೆ ಏನು ಅನ್ಕೊಂಡಿದೀಯ? ನನ್ನ ಕತೆ ಇನ್ನೂ ಗೊತ್ತಿಲ್ಲ ಯಾರಿಗೂ. ನಾನು ಎಂತ ನನ್ನ ಮಗ ಅಂಬೋದು ಗೊತ್ತಿಲ್ಲ. ನನ್ನ ತಲೆ ಕೆಟ್ಬಿಟ್ರೆ ನಾನು ನನ್ನ ಮಗ.
ಸರಿ ಆಯಿತು ಬಿಡಪ್ಪ, ಹೆಂಗನ ನಿನ್ನ ಮಗಳು ನೋಡು ಮನೆಗೆ ಕುಕ್ಕಮ್ಮ ಅಂತ ಕೆಲಸ ಸಿಕ್ಬಿಡ್ತಲ್ಲ ನಿಮ್ಮ ಮಗಳಿಗೆ ಕೊನೆಗೂ. ಎಲ್ಲ ಒ ಟಿ ಪಿ ಎಲ್ಲ ಹೇಳಿದ್ದೀನಿ, ನಾಳೆಯಿಂದಲೇ ಕೆಲಸ ಸ್ಟಾರ್ಟ್. ಇಪ್ಪತ್ತೈದು ಸಾವಿರ ಫಿಕ್ಸ್ ಸ್ಯಾಲ್ರಿ. ಆದರೆ ಇನ್ನೂ ಹೆಚ್ಚಿಗೆ ಮಾಡಿದ್ರೆ ಇನ್ನೂ ಜಾಸ್ತಿನೇ ಸಂಬಳ ತಗೋಬೋದು. ಹ್ಞೂ ಐವತ್ತು ಸಾವಿರ ಗಟ್ಟಲೆ ತಗೊಳ್ತಾ ಇದ್ದಾರಂತೆ. ಅದಕ್ಕೆ ಆನ್ಲೈನ್ ನಾನು ಮನೇಲೇ ಕೂತ್ಕೊಂಡು ಅವ್ರು ಕಳಿಸಿರೋದನ್ನ ಟೈಪ್ ಮಾಡಿ ಕಳ್ಸೋದಷ್ಟೇ, ಆರಾಮ್ ಕೆಲಸ. ಇಂಥ ಕೆಲಸ ಯಾರು ಕೊಡ್ತಾರೆ? ಆರಾಮಾಗೆಲ್ಲ ಒ ಟಿ ಪಿ ಎಲ್ಲ ಹೇಳಿದ್ದೀನಿ, ಎಲ್ಲ ಅವ್ರು ನನಗೆ ಸೆಂಡ್ ಮಾಡಿ ಕಳಿಸಿದ್ದಾರೆ. ನಾಳೆಯಿಂದ ಕೆಲಸ ಸ್ಟಾರ್ಟ್. ನಾಳೆಯಿಂದ ಭಾಳ ಚೆನ್ನಾಗಿರುತ್ತೆ ಕೆಲಸ ನನಗೆ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.